ಹಾಯ್ ಎಲ್ಲರಿಗೂ ನಮಸ್ತೆ, welcome back to Jananudi YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ work from home job ಹೇಳಿ ಅಂತ. ಸೊ ಇವತ್ತು ಕೂಡ ನಾನು ಒಂದು ಒಳ್ಳೆಯ work from home job ತಂದಿದ್ದೀನಿ. ಸೊ ಅದು ನಿಮ್ಮ ಮೊಬೈಲಲ್ಲೇ ಮಾಡಬಹುದು, ಅದು ಕನ್ನಡದಲ್ಲಿ ಜಾಬ್ ಇರುತ್ತೆ, ಓಕೆನಾ? ಸೊ ನಿಮಗೆ ಇಲ್ಲಿ ಡೈಲಿ ಭತ್ತೆ ಥರ ಅವರು ತಿಂಗಳಿಗೆ 18,000ರಿಂದ 20,000 ಸಂಬಳ ಕೊಡ್ತಾರೆ. ಕೇವಲ 2ರಿಂದ 3 ಅವರ್ ನೀವು ಕೆಲಸ ಮಾಡಿದ್ರೆ ಸಾಕು, ಓಕೆನಾ? ವಾರಕ್ಕೊಮ್ಮೆ ಇಲ್ಲಿ ಸಂಬಳ ಆಗುವಂಥದ್ದು, ಓಕೆನಾ? ಸೊ ಯಾವ ರೀತಿ ಇಲ್ಲಿ ನೀವು ಕೆಲಸ ಮಾಡಬೇಕು, ಹೇಗೆ ಕೆಲಸ ಮಾಡಬೇಕು, ಹಾಗೆ ನಿಮ್ಗೆ ಹೇಗೆ ಸಂಬಳ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೇನೇ ಇದು ಹೌಸ್ ವೈಫ್ಗಳಿಗಂತೂ 100% ಏಳ್ ಮಾಡಿಸಿರುವಂಥ ಜಾಬ್ ಅಂತ ಹೇಳ್ಬೋದು, ಓಕೆನಾ? ಸೊ ಬನ್ನಿ ಇವಾಗ ನೋಡೋಣ ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕಬೇಕು, ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಬರೋಣ. ಹಾಗೆ ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ, ಓಕೆನಾ? ಸೊ ಪೂರ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಿ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಇನ್ಯಾಕ್ ತಡ, ಬನ್ನಿ ಶುರು ಮಾಡೋಣ. ಸೊ ಇದರಲ್ಲಿ 1 ರೂಪಾಯಿ ಕೂಡ ಫೀಸ್ ಇಸ್ಕೊಳ್ಳಲ್ಲ, ಝೀರೋ ಇರುತ್ತೆ, ಯಾವುದೇ ರೀತಿಯಾಗಿ ಇಂಟರ್ವ್ಯೂ ಇರಲ್ಲ, ಟೆಸ್ಟ್ ಇರಲ್ಲ. ಸೊ ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೆ, ಓಕೆನಾ? ಸೊ ಬನ್ನಿ ನೋಡೋಣ. ಸೊ ಫ್ರೆಂಡ್ಸ್, ಇದೊಂದು ಜಿಯೋ ಕಂಪನಿ ಆಗಿರುತ್ತೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಜಿಯೋ ಎಲ್ಲರೂ ಕೂಡ ಯೂಸ್ ಮಾಡ್ತಾನೆ ಇರ್ತೀವಿ ಸಿಮ್ಮನ್ನು. ಸೊ ನಿಮಗೆ ರೀಚಾರ್ಜ್ ಮಾಡೋಕ್ಕಾಗಿರಬಹುದು. ಸೊ ಎಲ್ಲದಕ್ಕೂ ಕೂಡ ನಾವು ಯಾವುದಾದ್ರೂ ಪೇ ಮಾಡಬೇಕು ಅಂತ ಇದ್ದರೆ ಬಿಲ್ಲನ್ನು ಅದು ಕೂಡ ನಾವು ಜಿಯೋದಲ್ಲಿ ಮಾಡ್ಬೋದು. ಸೊ ಈಗ ಆ ಒಂದು ಜಿಯೋ ಕಂಪನಿಯಿಂದ ಈಗ ಕಸ್ಟಮರ್ ಅಸೋಸಿಯೇಟ್ ಅಂತ ಒಂದು ಜಾಬನ್ನು ಕರೆದಿದ್ದಾರೆ. ಅಂದರೆ ಕಸ್ಟಮರ್ಸ್ ಜೊತೆ ನೀವು ಮಾತನಾಡುವಂಥ ಕೆಲಸ ವಾಟ್ಸಪ್ ಥ್ರೂ ಆಗಿರಬಹುದು, ಅಥವಾ ಇಮೇಲ್ ಥ್ರೂ ಆಗಿರ್ಬೋದು, ಅಥವಾ ಚಾಟ್ ಥ್ರೂ ಆಗಿರಬಹುದು. ಸೊ ಕನ್ನಡದಲ್ಲಿ ಇರುತ್ತೆ, ಓಕೆನಾ? ಸೊ ಎಷ್ಟೋ ಜನರು ಕನ್ನಡ ಕಸ್ಟಮರ್ಸ್ ಇರ್ತಾರೆ. ಸೊ ಆ ಒಂದು ಕಸ್ಟಮರ್ಸ್ ಪ್ರಾಬ್ಲಮನ್ನು ನೀವು ಸಾಲ್ವ್ ಮಾಡುವಂಥ ಕೆಲಸ ನಿಮ್ಮದಾಗಿರುತ್ತೆ. ಸೊ ಇಲ್ಲಿ ನಿಮಗೆ ದಿನಕ್ಕೆ 3,000 ಈ ರೀತಿ ನೀವು ಯಾವ ರೀತಿ ಕೆಲಸ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತಿಂಗಳಿಗೆ 30,000ರಿಂದ 40,000 ಇಲ್ಲಿ ಸಿಗುತ್ತೆ, ಓಕೆನಾ? ಸೊ ಇಂಟ್ರೆಸ್ಟ್ ಇದ್ದವರೆಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಇಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ನೀವು ಹೀಗೆ ಸ್ಕ್ರೋಲ್ ಮಾಡ್ತಾ ಬಂದರೆ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿದೆ ನೋಡಿ, ಜಿಯೋ ಕಸ್ಟಮರ್ ಅಸೋಸಿಯೇಟ್ಸ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಬೇಕಿದ್ದರೆ ಕನ್ನಡದಲ್ಲಿ ನೀವು ಟ್ರಾನ್ಸ್ಲೇಟ್ ಮಾಡಿಕೊಂಡು, ಇಂಗ್ಲೀಷ್ ಬರಲ್ಲ ಅನ್ನೋರು ಕನ್ನಡದಲ್ಲಿ ಓದ್ಕೊಂಡು ಕನ್ನಡದಲ್ಲೇ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ನಾನೆಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇಂಗ್ಲೀಷಲ್ಲಿ ತೋರಿಸ್ತಾ ಇದ್ದೀನಿ, okay. Empowering women with new opportunities. ಇಲ್ಲಿ ಮಹಿಳೆಯರಿಗೆ ಒಳ್ಳೆಯ ಆದ್ಯತೆಯನ್ನು ಕೊಡ್ತಾರೆ. ಸೊ ಹಾಗೆ ಪುರುಷರಿಗೂ ಕೂಡ ಇಲ್ಲಿ ಇದೆ, ಇಬ್ಬರು ಕೂಡ ಅಪ್ಲೈ ಮಾಡಬಹುದು. ಸೊ ಮೊದಲಿಗೆ enjoy flexible working hours, earn up to 10,000 per month, available in 7,700 plus cities, thousands of women associates. So ಈ ರೀತಿ ಇಲ್ಲಿ ತಿಂಗಳಿಗೆ ನೀವು ಎಷ್ಟು ಅವರ್ ಕೆಲಸ ಮಾಡ್ತೀರಾ ದಿನಕ್ಕೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಲ್ಲಿ ಅರ್ನಿಂಗ್ ಕ್ಯಾಲ್ಕುಲೇಟು, ಅರ್ನಿಂಗ್ ಪ್ರೂಫನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಟೈಮ್ ನೀವು ಇಲ್ಲಿ ಕೇವಲ 1 ಅವರ್ ನೀವು ಸ್ಪೆಂಡ್ ಮಾಡಿದ್ರೆ ನಿಮಗೆ ಇಲ್ಲಿ 3,500 ಮಂತ್ಲಿ ಅರ್ನ್ ಆಗುತ್ತೆ.
ಸೊ ಈ ರೀತಿ ನೀವು ಎಷ್ಟು ಅವರ್ ಬೇಕಾದರೂ ಕೆಲಸ ಮಾಡಬಹುದು. ಸೊ ನೀವೇನಾದರೂ 6 ಅವರ್ ಕೆಲಸ ಮಾಡಿದ್ರೆ 21,000 ಸಿಗುತ್ತೆ. ಈ ರೀತಿ 7 ಅವರು, ಈ ರೀತಿ 4 ಅವರು, 3 ಅವರು. ಸೊ ನೀವು ಎಷ್ಟು ಅವರ್ ಕೆಲಸ ಮಾಡ್ತೀರಾ, 4 ಅವರ್ ಮಾಡಿದ್ರೆ 14,000 ಸಿಗುತ್ತೆ, ಓಕೆನಾ? ಸೊ ಈ ರೀತಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ಎಷ್ಟು ಅವರ್ ಬೇಕಾದರೂ ಕೆಲಸ ಮಾಡಬಹುದು. Okay, what is Jio customer associate? The Jio customer associate program empowers women with flexible work from home opportunity. With just a smartphone, a quiet space and willingness to learn, you can start your journey. Jio provides comprehensive training and essential tools to help you connect with customers and keep them connected. Thousands of Jio customer associates earn over 15,000 per month by working just 4 to 5 hours from day. ಓಕೆನಾ? Work from home. So ಇಲ್ಲಿ ನೀವು ನೋಡಬಹುದು, ಇಲ್ಲಿ ಫ್ಲೆಕ್ಸಿಬಲ್ ನೀವೇನಾದರೂ ವರ್ಕ್ ಮಾಡಿದ್ರೆ, ಅಂದರೆ ಒಳ್ಳೆ ವರ್ಕ್, ಚೆನ್ನಾಗಿ ವರ್ಕ್ ಮಾಡಿದ್ರೆ ತಿಂಗಳಿಗೆ 15,000 ಇಲ್ಲಿ ಕೆಲಸ 15,000 ಸಿಗುವಂಥದ್ದು ಕೇವಲ 4 to 5 hour ಕೆಲಸ ಮಾಡಿದ್ರೆ, ಓಕೆನಾ? ಸೊ ಯಾವುದೇ ರೀತಿಯಾಗಿ ಫೇಕ್ ಇಲ್ಲ, 100% ಜಿನೈನ್ ಆಗಿದೆ. ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಇವಾಗ ಯಾವ ರೀತಿ ನೀವು ಅಪ್ಲೈ ಮಾಡಬೇಕು, ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಸೊ ಇಲ್ಲಿ ನೋಡಬಹುದು, ಆಲ್ರೆಡಿ ಇಲ್ಲಿ ಕೆಲಸ ಮಾಡಿರೋರು ಎಕ್ಸ್ಪೀರಿಯೆನ್ಸನ್ನು ಶೇರ್ ಮಾಡಿರ್ತಾರೆ, ಅದು ಕೂಡ ನೀವು ನೋಡಬಹುದು. GCA program has been a boon to me as I can work from home. I have now able to learn comfortably, manage my treatment costs and contribute to my family. Okay, ನೋಡ್ಬೋದು ಅವರ ರಿವ್ಯೂ. ಮತ್ತು ಇಲ್ಲಿ ನಿಮ್ಮ ಕ್ವಶನ್ಸ್ ಏನಾದರೂ ಇದ್ದರೆ ಅದು ಕೂಡ ನೀವಿಲ್ಲಿ ತಿಳ್ಕೊಬೋದು. What is Jio customer associate program? So ಈ ರೀತಿ ನಿಮಗೆ ಹೇಳಿದೆ already. Who can apply Jio customer associate program? So ಯಾರು ಅಪ್ಲೈ ಮಾಡಬಹುದು? You are looking for women freelancer who have good communication skill, understand customer demographics and can speak in local language. Jio will provide complete training and support for this program. ಅಂದರೆ ನಿಮಗೆ ಲೋಕಲ್ ಭಾಷೆ, ನಿಮ್ಮ ಊರಲ್ಲಿ ಯಾವ ಭಾಷೆ ಮಾತಾಡ್ತಾರಲ್ವ, ಸೊ ಆ ಭಾಷೆ ನಿಮಗೆ ಚೆನ್ನಾಗಿ ಬರ್ತಿರಬೇಕು. ಸೊ ಅಂಥವರೆಲ್ಲರೂ ಕೂಡ ಅಪ್ಲೈ ಮಾಡಬಹುದು ಅಂತ ಹೇಳಿದ್ದಾರೆ. ಇನ್ನು how much I will earn as a Jio customer associate? So ಇಲ್ಲಿ ನೋಡಬಹುದು, 4ರಿಂದ 5 ಅವರ್, 6 ಅವರ್ ಕೆಲಸ ಮಾಡಿದ್ರೆ 15,000 ಸಿಗುವಂಥದ್ದು, ಓಕೆನಾ? Can I work from home as a Jio customer associate? ಹೌದು, ನೀವು ಜಿಯೋ ಕಸ್ಟಮರ್ ಅಸೋಸಿಯೇಟ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ಏನು ಕೆಲಸ ಅಂದರೆ, ಜಿಯೋ ಕಸ್ಟಮರ್ಸ್ ಇರ್ತಾರಲ್ವಾ, ಸೊ ಅವ್ರಿಗೆ ಏನಾದರೂ ಡೌಟ್ಸ್ ಇರುತ್ತೆ. ಅವ್ರೇನು ಮಾಡ್ತಾರೆ, ನಿಮಗೆ ಕಾಲ್ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ, ವಾಟ್ಸಪ್ ಮುಖಾಂತರ ಚಾಟ್ ಮಾಡ್ತಾರೆ. ಆ ಒಂದು ಪ್ರಾಬ್ಲಮನ್ನು ನೀವು ಸಾಲ್ವ್ ಮಾಡುವಂಥದ್ದು, ಅದು ಕನ್ನಡದಲ್ಲಿರುತ್ತೆ, ಓಕೆನಾ?
As a Jio customer associate will have a fixed working hours. So fix working hour ಏನಾದರೂ ಇರುತ್ತಾ ಅಂತ ಕೇಳ್ತಿದ್ದೀರಾ. ಸೊ ಇದಕ್ಕೆ ಯಾವುದೇ ರೀತಿಯಾಗಿ ಫಿಕ್ಸ್ ವರ್ಕ್ ಇರಲ್ಲ. ನಿಮ್ಗೆ ಯಾವ ಟೈಮಿಂಗ್ಸ್ ಬೇಕೋ ಆ ಟೈಮಿಂಗ್ಸ್ ನೀವೇ ಚೂಸ್ ಮಾಡಬೇಕು, ಆ ಟೈಮಿಂಗಲ್ಲಿ ನೀವೇ ವರ್ಕ್ ಮಾಡಬೇಕು, ಓಕೆನಾ? ಸೊ ಈಗ ಹೇಗೆ ನೀವಿಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ರಿಜಿಸ್ಟರ್ ಆಗಬೇಕು ಅಂತ ತೋರಿಸ್ತೀನಿ. Registration now, please provide the following details for registration, ಓಕೆನಾ? ಇವಾಗ ಫಸ್ಟ್ ಇಲ್ಲಿ ನಿಮ್ಮ ನೇಮನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗತ್ತೆ. ಅದಾದಮೇಲೆ ಡೇಟ್ ಆಫ್ ಬರ್ತ್ ಹಾಕಿ, ಸೆಲೆಕ್ಟ್ ಜೆಂಡರ್, ಸೊ ಮೇಲಾ ಫೀಮೇಲಾ, ಓಕೆ. ಸೆಲೆಕ್ಟ್ ಅಕ್ಯುಪೇಷನ್, ಸ್ಟೂಡೆಂಟ್ಸ್ ಇದ್ದೀರಾ, ಹೌಸ್ ವೈಫ್ ಇದ್ದೀರಾ, ಸ್ಯಾಲರಿ ಅಂದರೆ ಸ್ಯಾಲ್ರಿ ಎಂಪ್ಲಾಯಿ ಇದ್ದೀರಾ, ಸೆಲ್ಫ್ ಎಂಪ್ಲಾಯ್ಡ್ ಇದ್ದೀರಾ, ಯಾರು ಇದ್ದೀರಾ ಅದನ್ನು ಹಾಕಿ. ಆನಂತರ ಪಿನ್ ಕೋಡ್, ನಿಮ್ಮ ಊರು ಪಿನ್ ಕೋಡ್ ಹಾಕಬೇಕಾಗತ್ತೆ. ಸೊ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚವನ್ನು ಇಲ್ಲಿ ಹಾಕಬೇಕು, RRHM. Okay. ಅದಾದಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ, ಓಕೆನಾ? ಓಕೆ, ನೋಡಿ, ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ಡೈರೆಕ್ಟ್ ನಿಮಗೆ ವಾಟ್ಸಪ್ ಥ್ರೂ ನೀವು ಚಾಟ್ ಮಾಡಬೇಕಾಗತ್ತೆ. ಇಲ್ಲಿ ನಿಮಗೆ ಬಿಕಮ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ವಾಟ್ಸಪ್ಪಿಗೆ ಡೈರೆಕ್ಟ್ ತೊಗೊಳುತ್ತೆ ನಿಮ್ಮ ನಂಬರ್ ಬಂದರೆ. ಅದಾದಮೇಲೆ for any support related queries contact your GCM BMSL or type I to explore the features. So ಇಲ್ಲಿ ಐ ಅಂತ ನೀವು ಟೈಪ್ ಮಾಡಿ. ಸೊ ಈಗ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. Are you Jio customer associate ಅಂತ ಕೇಳ್ತಿದ್ದಾರೆ. ಸೊ ನೋ ಅಂತ ಕೊಡಿ, ಯಾಕಂದರೆ ನೀವಿನ್ನೂ ವರ್ಕ್ ಮಾಡ್ತಾ ಇಲ್ಲ ಇಲ್ಲಿ. Do you want to become a GCA? Oh yes ಅಂತ ಕೊಡಿ. ಸೊ ಅದಾದಮೇಲೆ ನಿಮ್ಗೆ ಇಲ್ಲಿ ಬರುತ್ತೆ ನೋಡಿ, become Jio home associate, earn and learn with Jio, apply now ಮೇಲೆ ಕ್ಲಿಕ್ ಮಾಡಿ. Enter your full name in English ಅಂತ ಇದೆ. ಸೊ ಇಂಗ್ಲೀಷಲ್ಲಿ ಎಂಟರ್ ಮಾಡಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ಸೊ ಆ ಥರ. ಸೊ ಅದಾದಮೇಲೆ ಎಂಟರ್ your pin code ಹಾಕಬೇಕಾಗತ್ತೆ, 582102. ಓಕೆ, ವ್ಯಾಲಿಡ್ ಇಲ್ಲಿ ಕೊಡಬೇಕಾಗತ್ತೆ ಪಿನ್ ಕೋಡು. ಸೊ ಅದಾದಮೇಲೆ ನೋಡಿ ಇಲ್ಲಿ thanks you for the detail, our Jio team will get back to you shortly. Additionally you can also submit your application via the Jio careers. Okay, ನಿಮ್ಮ ಅಡಿಷ್ನಲ್ ಇಲ್ಲಿ ನೀವು ಇಲ್ಲಿ ವಿಡಿಯೋ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡಿಬಿಟ್ಟು ನೀವು ಆನಂತರ ಇಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿ. ಸೊ ಓಕೆ, ಈ ರೀತಿ ನಿಮ್ಮದೇನಾದರೂ ಶಾರ್ಟ್ ಲಿಸ್ಟ್ ಬಂದರೆ ಅವರು ನಿಮಗೆ ಮೆಸೇಜು ಮತ್ತು ಮೇಲ್ ಹಾಕ್ತಾರೆ. ಸೊ ಆವಾಗ ನೀವಿಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ಅಪ್ಲೈ ಮಾಡಬಹುದು. ಸೊ ನೆಕ್ಸ್ಟ್ ಸ್ಟೆಪ್ಪನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ?
ನೀವು ಇಲ್ಲಿ ನೋಡಿರ್ಬೋದು, ಫಸ್ಟ್ ಸ್ಟೆಪ್ ಬಂದು ನಿಮಗೆ ಸ್ಟಾರ್ಟ್ ರಿಜಿಸ್ಟರ್ ಇರುತ್ತೆ. ರಿಜಿಸ್ಟರ್ ಆದಮೇಲೆ ಸ್ಟೆಪ್ 2 ಆನ್ಲೈನ್ ಒಂದು ಟೆಸ್ಟ್ ಇರುತ್ತೆ, ಅದನ್ನೇ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಆನಂತರ ವೆರಿಫೈ ಡಾಕ್ಯುಮೆಂಟ್ಸ್ ಇರುತ್ತೆ. ಸೊ ನಿಮ್ಮ ಒಂದು ನಿಯರ್ ಜಿಯೋ ಆಫೀಸಲ್ಲಿ ವೆರಿಫೈ ಮಾಡಿ ಬರಬೇಕು. ಅದಾದಮೇಲೆ ಡೀಪ್ ಲರ್ನಿಂಗ್ ಅವರು ಟೂಲ್ಸ್ ಎಲ್ಲ ಕೊಡ್ತಾರೆ, ನಿಮ್ಮ ಲರ್ನಿಂಗ್ ಟೂಲ್ಸು, ಅದನ್ನು ಮಾಡಿ. ಆನಂತರ ಗೆಟ್ ಸ್ಟಾರ್ಟ್ ಅರ್ನ್ ಅಂದರೆ ನೀವು ಅಲ್ಲಿ ಆವಾಗ ಶುರು ಮಾಡ್ಕೋಬೇಕಾಗತ್ತೆ ವರ್ಕ್, ಓಕೆನಾ? Work from home ಆಗಿರುತ್ತೆ. ನೀವು ಕೇವಲ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿ ತೋರಿಸ್ಲಿಕ್ಕೆ ಮಾತ್ರ ಜಿಯೋ ಕಂಪನಿಗೆ ಹೋಗಬೇಕಾಗತ್ತೆ. ಸೊ ಎಲ್ಲರ ಊರಲ್ಲೂ ಕೂಡ ಜಿಯೋ ಕಂಪನಿ ಇದ್ದೇ ಇರುತ್ತೆ. ಸೊ ನಿಮ್ಮ ಹತ್ತಿರ ನಿಯರ್ ಯಾವ್ದಿರುತ್ತೆ ಅಲ್ಲಿ ಹೋಗಿ ನೀವು ವೆರಿಫೈ ಮಾಡಿ ಬನ್ನಿ. ಸೊ ಅದಾದಮೇಲೆ ಜಸ್ಟ್ ಸಿಂಪಲ್ ಟೆಸ್ಟ್ ಇರುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದನ್ನು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.